ನಾವೇನು ಅನ್ಕೊಳ್ತೀವಿ, ಮೆಕಡೋಮಿಯಾ ಅಂದರೆ ಸುಮಾರು ಕಡೆ ನೋಡಿರ್ಬೋದು ನೀವು ಕೆಲವು ವಿಡಿಯೋಗಳು. ಒಂದು ಗಿಡ 100 kg, 100 kg 3,500 ರೂಪಾಯಿ, 5,000 ರೂಪಾಯಿ. ಹಾಂ, ಲೆಕ್ಕ ಹಾಕ್ಕೊಳ್ಳಿ, ಒಂದು ಎಕರೆಗೆ 150 ಗಿಡ, 200 ಗಿಡ, ಒಂದು ಗಿಡಕ್ಕೆ ಇಷ್ಟು ಲಕ್ಷ, ಒಂದು ಎಕರೆಗೆ ಇಷ್ಟು ಕೋಟಿ ಅಂತ ಸುಮಾರು ಜನ ಹೇಳಿರ್ಬೋದು.
ಹೇಳ್ತಾ ಇರ್ತಾರೆ.
ಅವ್ರವ್ರ ತಿಳುವಳಿಕೆ ಪ್ರಕಾರ. ಅದ್ರ ಬಗ್ಗೆ ನಂದೇನು ಅಭ್ಯಂತರ ಇಲ್ಲ. ತುಂಬ ದಪ್ಪದ್ದು ಒಳ್ಳೆ ಗ್ರೇಡ್ ಏನು ಮಾಡ್ತಾರೆ, ಈ ಥರ ಮಾಡ್ತಾರೆ, ಹಾಫ್ ಕ್ರ್ಯಾಕ್ ಮಾಡ್ತಾರೆ.
ಹಾಂ, ಹಾಫ್ ಕ್ರ್ಯಾಕ್ ಮಾಡ್ತಾರೆ.
ಹಾಫ್ ಕ್ರ್ಯಾಕ್ ಮಾಡಿಬಿಟ್ಟು ಸಣ್ಣದು ಮಾಡ್ತಾರೆ.
ಹಾಂ ಹಾಂ.
ನೋಡಿ, ಇದೊಂದು ಸೈಜ್ ಇದೆ, ಇದೊಂದು ಸೈಜ್ ಇದೆ.
ಓ ಹೋ ಹೋ ಹೋ.
ಇದಕ್ಕೆ ರೇಟ್ ಬೇರೆ, ಇದಕ್ಕೆ ರೇಟ್ ಬೇರೆ.
ಹಾಂ ಹಾಂ ಹಾಂ.
ಮೆಕಡೋಮಿಯಾ ಅಂದ ತಕ್ಷಣ ಇದೆಲ್ಲ ಒಂದೇ ರೇಟಿಗೆ ಬಿಕ್ರಿ ಆಗಲ್ಲ ರೈತರಿಗೆ.
ಓ ಹೋ ಹೋ, ಎಲ್ಲನೂ ಬೇರೆ ಬೇರೆ. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ವಿಶೇಷವಾಗಿ ಮೆಕಾಡೋಮಿಯಾದ ಬಗ್ಗೆ ಮಾಹಿತಿ ಪಡೆಯೋಕ್ಕೆ ಬಂದಿದ್ದೀವಿ. ಸಾಮಾನ್ಯವಾಗಿ ಮೆಕಾಡೋಮಿಯಾದ ಬಗ್ಗೆ ಹಲವಾರು ವಿಡಿಯೋಗಳನ್ನು ಮಾಡಿದ್ದೀವಿ, ಹಲವಾರು ಜನ ಬೆಳೆದಿದ್ದಾರೆ, ನೀವು ಕೂಡ ಹಲವಾರು ವಿಡಿಯೋಗಳಲ್ಲಿ ನೋಡಿರ್ತೀರಿ. ಆದರೆ ಮೆಕಡೋಮಿಯ ಬೆಳೆದ ಮೇಲೆ ಅದ್ರ ಫಲ ಯಾವ ರೀತಿ ಬರ್ತದೆ, ಅದು ಯಾವ ರೀತಿ ಇರುತ್ತೆ, ಅದನ್ನು ಮಾರಾಟ ಮಾಡ್ಬೇಕಂದ್ರೆ ಏನೇನು ಗುಣಲಕ್ಷಣಗಳಿರಬೇಕು, ಎಷ್ಟು ವಿಧಗಳಾಗಿ ವಿಂಗಡಣೆ ಆಗ್ತವೆ, ಅದ್ರ ಬಗ್ಗೆ ಮಾಹಿತಿಯನ್ನು ಪಡೆಯೋಕ್ಕೆ ನಮ್ಮ ಜೊತೆ ರಾಜೇಂದ್ರ ಸರ್ ಅವರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ,
ಸರ್, ನಮ್ಮ ರೈತರಿಗೆ ತಮ್ಮ ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ರಾಜೇಂದ್ರ ಕುಮಾರ್ ಅಂತ, ಕೃಷಿ ಪದವೀಧರ. ನಾನು ಈ ನರ್ಸರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಒಂದು 3 ಇಯರ್ಸ್ ಆಯ್ತು ಅಷ್ಟೇ.
ಹ್ಞೂ ಹ್ಞೂ
ಅದಕ್ಕಿಂತ ಮುಂಚೆ ನಾನು ಫ್ಲೋರಿಕಲ್ಚರು, ಕ್ಯಾಪ್ಸಿಕಮ್ ಎಲ್ಲ ಬೆಳೀತಾ ಇದ್ದೆ. ಆಮೇಲೆ ಅಗ್ರಿ ಬಿಸ್ನೆಸ್ ಮಾಡ್ತಾಯಿದ್ದೆ.
ಸರ್, ಕಳೆದ ಬಾರಿ ಮೆಕಡೋಮಿಯಾದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ರಿ. ಈಗ ವಿಶೇಷವಾಗಿ ಕೆಲವೊಬ್ಬರು ಗಿಡಗಳು ಬರ್ತಾ ಇದ್ದಾವೆ, ಬೆಳೀತಾ ಇದ್ದಾರೆ. ಮುಂದೆ ಅದು ಫಲ ಬಂದ ಮೇಲೆ ಯಾವ ಥರ ಇದ್ದರೆ ಒಳ್ಳೆ ಬೆಲೆ ಬರ್ತದೆ, ಅದರಲ್ಲಿ ಏನೇನು ಲಕ್ಷಣಗಳಿರ್ತವೆ, ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡ್ರಿ ಸರ್.
ನೋಡಿ, ಇದನ್ನು ನಾನು ತಿಳುವಳಿಕೆಗೋಸ್ಕರ, ಇದ್ರ ಬಗ್ಗೆ ಅಧ್ಯಯನ ಮಾಡೋಕ್ಕೋಸ್ಕರ ನಾನು ವಿಯೆಟ್ನಾಮಲ್ಲಿ ತುಂಬ ಪ್ರೊಸೆಸಿಂಗ್ ಯೂನಿಟ್ ನೋಡಿದ್ದೀನಿ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಕೀನ್ಯಾದಲ್ಲೂ ನೋಡಿದ್ದೀನಿ. ಕೀನ್ಯಾದಲ್ಲಿ ಏನಂದರೆ ದೊಡ್ಡ ಇಂಡಸ್ಟ್ರಿ ಲೆವೆಲ್, ಅಂದರೆ ನಮಗೊಂದು ಫೋಟೋ ತಗೊಳ್ಳೋಕ್ಕೂ ಬಿಡಲ್ಲ.
ಹೌದು ಸರ್,
ಅಲ್ಲೇನಂದರೆ ಪೂರ್ತಿ ಆಟೋಮೆಟಿಕ್ ಒಂದು ಏನಿದೆ ಆ ಥರ ಒಂದು ಮಾಡ್ತಾರೆ, ಲೈನ್ಸ್ ಇರುತ್ತೆ.
ಪ್ರೋಸೆಸಿಂಗ್ ನಡೀತದೆ. ಹಾಂ,
ಅಲ್ಲೇನಂದರೆ ಲಾರ್ಜ್ ಸ್ಕೇಲಲ್ಲಿ ಮಾಡ್ತಾರೆ. ಬಟ್ ವಿಯೆಟ್ನಾಮಲ್ಲಿ ಯಾವ ಥರ ಅಂದರೆ, ಒಬ್ಬ ಸಣ್ಣ ರೈತ ಅವನೊಂದು 5 ಎಕರೆನೋ 10 ಎಕರೆನೋ ಇದೆ ಅಂದರೆ ಅವನೇ ಪ್ರೊಸೆಸಿಂಗ್ ಮಾಡ್ತಾನೆ, ಅವನೇ ಬೆಳೆದು ಅವನೇ ಮಾಡಿ ಅವನೇ ಪ್ಯಾಕಿಂಗ್ ಮಾಡ್ತಾನೆ.
ಅವನೇ ಬೆಳೆದು ಅವನೇ ಪ್ರೊಸೆಸಿಂಗ್ ಮಾಡತ್ತಾರೆ. ಓ ಹೋ ಹೋ ಹೋ.
ನಿಮಗೆಲ್ಲ ವಿಡಿಯೋ ಎಲ್ಲ ಶೇರ್ ಮಾಡ್ತೀನಿ ನೋಡಿ ದಯವಿಟ್ಟು.
ಹಾಂ ಸರ್,
ಆಮೇಲೆ ಇದ್ರ ಬಗ್ಗೆ ಅಧ್ಯಯನ ಮಾಡಿದಾಗ ನನಗೆ ಸುಮಾರಷ್ಟು ವಿಚಾರಗಳು ತಿಳಿತಾ ಬಂತು. ನಾವೇನು ಅನ್ಕೊಳ್ತೀವಿ, ಮೆಕಡೋಮಿಯಾ ಅಂದರೆ ಸುಮಾರು ಕಡೆ ನೋಡಿರ್ಬೋದು ನೀವು ಕೆಲವು ವಿಡಿಯೋಗಳು. ಒಂದು ಗಿಡ 100 kg, 100 kg 3,500 ರೂಪಾಯಿ, 5,000 ರೂಪಾಯಿ. ಹಾಂ, ಲೆಕ್ಕ ಹಾಕ್ಕೊಳ್ಳಿ, ಒಂದು ಎಕರೆಗೆ 150 ಗಿಡ, 200 ಗಿಡ, ಒಂದು ಗಿಡಕ್ಕೆ ಇಷ್ಟು ಲಕ್ಷ, ಒಂದು ಎಕರೆಗೆ ಇಷ್ಟು ಕೋಟಿ ಅಂತ ಸುಮಾರು ಜನ ಹೇಳಿರ್ಬೋದು.
ಹೇಳ್ತಾ ಇರ್ತಾರೆ.
ಅವ್ರವ್ರ ತಿಳುವಳಿಕೆ ಪ್ರಕಾರ. ಅದ್ರ ಬಗ್ಗೆ ನಂದೇನು ಅಭ್ಯಂತರ ಇಲ್ಲ. ಆದರೆ ನಾನು ಅಧ್ಯಯನ ಮಾಡಿದಾಗ ಅದೆಲ್ಲ ಸುಳ್ಳು ಅಂತ ಗೊತ್ತಾಯಿತು.
ಹ್ಞೂ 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 ಹ್ಞೂ.
ರಿಯಲಿಸ್ಟಿಕ್ ಆಗಿ ನೋಡಿ, ಗ್ರೇಡ್ಸ್ ಇಷ್ಟೆಲ್ಲ ಗ್ರೇಡ್ಸ್ ಇದೆ ನೋಡಿ. ಇದರಲ್ಲಿ ಇದು ಆಲ್ಮೋಸ್ಟ್ ಇದು ಸ್ಟೈಲ್ 0 ಅಂತ ಹೇಳ್ಬೋದು. ಇದನ್ನು ಸ್ಟೈಲ್ 0 ಅಂದರೆ ಅದು ನಂಬರ್ 1 ಕ್ವಾಲಿಟಿ.
ಹಾಂ ಹಾಂ.
ನೋಡಿ, ಇದನ್ನೇನು ಮಾಡ್ತಾರೆ, ಹಾಫ್ ಕ್ರಾಕ್ ಮಾಡಿ ಇಡ್ತಾರೆ.
ಓಹೋ
ಪಿಸ್ತಾ ಮಾಡ್ತಾರಲ್ಲ, ಪಿಸ್ತಾ ಯಾವ ಥರ ಮಾಡ್ತಾರೆ, ಪಿಸ್ತಾ ಥರ ಏನು ಮಾಡ್ತಾರೆ, ಒಂದು ಕ್ರ್ಯಾಕ್ ಮಾಡಿ ಇಟ್ಟಿರ್ತಾರೆ ಅದನ್ನು.
ಓಹೋ ಹೋ. ಆ ಥರ ಸೀಳು ಇಟ್ಟಿದ್ದಾರೆ. ಒಂದು ನಿಮಿಷ ಸರ್.
ನೋಡಿ ಇಲ್ಲಿ ಬನ್ನಿ,
ಓ, ಅಂದರೆ ಇದು ಅವ್ರು ಮಾಡಿಟ್ಟಿರೋದು ಆಲ್ರೆಡಿ.
ಇದನ್ನು ಮಾಡಿಟ್ಟಿರೋದು ಆಲ್ರೆಡಿ. ಇದೇನು ಮಾಡ್ತಾರೆ, ತುಂಬ ದಪ್ಪದ್ದು ಒಳ್ಳೆ ಗ್ರೇಡ್ ಏನು ಮಾಡ್ತಾರೆ, ಈ ಥರ ಮಾಡ್ತಾರೆ, ಹಾಫ್ ಕ್ರ್ಯಾಕ್ ಮಾಡ್ತಾರೆ.
ಓ ಹೋ ಹೋ. ಹಾಂ, ಹಾಫ್ ಕ್ರ್ಯಾಕ್ ಮಾಡ್ತಾರೆ.
ಹಾಫ್ ಕ್ರ್ಯಾಕ್ ಮಾಡಿಬಿಟ್ಟು ಸಣ್ಣದು ಮಾಡ್ತಾರೆ.
ಹಾಂ ಹಾಂ.
ನೋಡಿ, ಇದೊಂದು ಸೈಜ್ ಇದೆ, ಇದೊಂದು ಸೈಜ್ ಇದೆ.
ಓ ಹೋ ಹೋ ಹೋ.
ಇದಕ್ಕೆ ರೇಟ್ ಬೇರೆ, ಇದಕ್ಕೆ ರೇಟ್ ಬೇರೆ.
ಹಾಂ ಹಾಂ ಹಾಂ.
ಮೆಕಡೋಮಿಯಾ ಅಂದ ತಕ್ಷಣ ಇದೆಲ್ಲ ಒಂದೇ ರೇಟಿಗೆ ಬಿಕ್ರಿ ಆಗಲ್ಲ ರೈತರಿಗೆ.
ಓ ಹೋ ಹೋ, ಎಲ್ಲನೂ ಬೇರೆ ಬೇರೆ. ಹ್ಞೂ
ಎಲ್ಲ ಇದ್ರ ಸೈಜ್ ಬೇರೆ, ಇದು ಸೈಜ್ ಬೇರೆ, ಇದೇನಕ್ಕೆ ಸೈಜ್ ಬೇರೆ ಅಂತಲೂ ಹೇಳ್ತೀನಿ ನೋಡಿ.
ಹ್ಞೂ ಹ್ಞೂ.
ಇದರಲ್ಲಿ
ಈ ಥರ ಪ್ಯಾಕ್ ಮಾಡಿ ಅದರಲ್ಲಿ ಒಂದು ಕ್ರ್ಯಾಕರ್ ಇಟ್ಟಿರ್ತಾರ ಸರ್?
ಇದು ಕ್ರಾಕರ್, ಇದು ಅಲ್ಲ, ಇದು ಓಪನಿಂಗ್, ಇದು ಓಪನಿಂಗ್ ಒಂದು ಸಣ್ಣೊಂದು ಟೂಲ್ ಇದು.
ಓ ಹೋ ಹೋ. ಓಪ್ನರ್. ಹಾಂ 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 ಹಾಂ
ಇದಕ್ಕೆ ಒಂದು ಈ ಏನು ಕ್ರ್ಯಾಕ್ ಮಾಡಿರ್ತಾರಲ್ಲ ನೋಡಿ, ಈ ಥರ ಏನು ಮಾಡ್ಬೇಕು, ಜಸ್ಟ್ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಓಪನ್ ಮಾಡಿದ್ರೆ ನಿಮಗೆ ಒಳಗಡೆ ನಟ್ಟಿರುತ್ತೆ.
ಹಾಂ. ಓ ಹೋ ಹೋ ಹೋ. ಜಸ್ಟ್ ಓಪನ್ ಮಾಡಿದ್ರೆ ನಟ್ ಬಂದ್ಬಿಡ್ತದೆ.
ತಿನ್ನು ನೋಡಿ, ಇದು ಎಷ್ಟು ಕ್ರಿಸ್ಪಿ ಇದೆ, ತಿನ್ನು ನೋಡಿ, ತಿನ್ನಿ ತಿನ್ನಿ ಅದನ್ನು.
ವಾವ್, ತುಂಬ ಚೆನ್ನಾಗಿದೆ ಸರ್. ಕ್ರಿಸ್ಪಿನೆಸ್ ತುಂಬ ಇದೆ ಸರ್.
ಹೌದು, ಇದರಲ್ಲಿ ಏನಂದರೆ ಈ ಥರ ಪ್ಯಾಕಿಂಗಲ್ಲಿ ಕ್ರಿಸ್ಪಿನೆಸ್ ತುಂಬ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ವ್ಯಾಕ್ಯೂಮ್ ಮಾಡಿದಾಗ ನಿಮಗೆ ಇದು ವ್ಯಾಕ್ಯೂಮ್ ಪ್ಯಾಕ್ ಮಾಡಿರ್ತಾರೆ.
ಹ್ಞೂ. ಹಾಂ ಸರ್.
ಇದು ಮಾಡಿದಾಗ ನೀವು ಓಪನ್ ಮಾಡಿ ಇಡಬಾರ್ದು, ಏರ್ಟೈಟ್ ಇಡಬೇಕು.
ಹ್ಞೂ.
ಏರ್ಟೈಟ್ ಇಲ್ಲ ಅಂದರೆ ನಿಮಗೇನಾಗುತ್ತೆ, ಇದಾಗುತ್ತೆ.
ಅಂದರೆ ನಾವು ಒಂದು ಸತಿ ಬಳಸಿದ್ರು ಕೂಡ ಇದಕ್ಕೆ ಏರ್ಟೈಟ್ ಜಿಪ್ ಹಾಕಿ ಏರ್ಟೈಟ್ ಮಾಡಿಟ್ರೆ ನಡೀತದೆ ಸರ್.
ನೋಡಿ, ಈ ಥರ ಬರುತ್ತೆ ತೆಗೆದಾಗ,
ಹ್ಞೂ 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 ಹ್ಞೂ.
ಈ ಥರ ಬರುತ್ತೆ. ಸರಿ
ಸರ್, ಈಗ
ಬಸಪ್ಪನವರು ಇವರು.
ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದ್ದಾವೆ ನೋಡಿದರೆ, ಒಂದು ಚಿಕ್ಕದಿದೆ, ಒಂದು ದೊಡ್ಡದಿದೆ. ಯಾವ ಥರ ಸರ್ ಇದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ನೋಡಿ, ಇದು ಈ ಥರ ಏನಿದೆಯಲ್ಲ, ಇದು ವಿಯೆಟ್ನಾಮು, ಆಮೇಲೆ ಇಲ್ಲಿ ಈಸ್ಟರ್ನ್ ಕಂಟ್ರೀಸಲ್ಲಿ ಮಾತ್ರ ಸಿಗುತ್ತೆ ಈ ಥರ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ನಿಮಗೆ ಆಫ್ರಿಕನ್ ಕಂಟ್ರಿನಲ್ಲೆಲ್ಲ ಇದೇ ಥರ ಸಿಗೋದು.
ಹ್ಞೂ. ಓಹೋ ಹೋ.
ಇದು ನೋಡಿ, ಇದರಲ್ಲಿ ಬೇರೆ ಬೇರೆ ಗ್ರೇಡ್ಸ್ ಇದೆ.
ಹಾಂ ಸರ್.
ಇದು ನೋಡಿ, ಸೈಜ್ ತುಂಬ ದೊಡ್ಡದಿದೆ ಇದು.
ಹೌದು ರೀ.
ಇದು ಸೈಜು ಮೀಡಿಯಮ್ ಇದೆ.
ಹಾಂ, ಸ್ಮಾಲ್ ಇದೆ.
ಇದು ತುಂಬ ಸಣ್ಣದಿದೆ. ಇದಕ್ಕಿಂತ ಸಣ್ಣದು ಬರುತ್ತೆ.
ಹ್ಞೂ.
ಇದು ಬ್ರೋಕನ್ ಪೀಸಸ್ಸು, ಅಂದರೆ ಆಫ್ಸ್ ಇದು. ನೋಡಿ, ಇದೆಲ್ಲ ಆಫ್ಸು.
ಓಹೋ, ಅಂದರೆ ಎಲ್ಲ ಸಪ್ರೇಷನ್ ಮಾಡ್ತಾರೆ.
ಆಮೇಲೆ ರೋಸ್ಟ್ ಓವರ್ ರೋಸ್ಟ್ ಆಗಿದೆ ಇದು.
ಹಾಂ.
ಹೌದೌದು. ನೋಡಿ, ಇದರಲ್ಲಿ ಇದನ್ನು ನಾವು ಫಸ್ಟ್ ಗ್ರೇಡ್ ಅಂತ ಹೇಳ್ಬೋದು. ಇದನ್ನು ಆಲ್ಮೋಸ್ಟ್ ನಿಯರ್ ಟು ಫಸ್ಟ್ grade ಇದು.
ಹ್ಞೂ ಹ್ಞೂ ಹ್ಞೂ.
20 mm ಇದೆ ಇದು. ನೋಡಿ, ಆಲ್ಮೋಸ್ಟ್ 20 mm ಇದೆ. ಒಂದು ಕಡೆ 20 mm ಬರುತ್ತೆ, ಒಂದು ಕಡೆ 50 mm ಬರುತ್ತೆ.
ಹಾಂ ಸರ್.
ಆಯಿತಾ? ಇದೆಲ್ಲ ಸ್ಟೈಲ್ ಝೀರೋ ಅಂತ ಹೇಳ್ತಾರೆ.
ಸ್ಟೈಲ್ ಜೀರೋ.
ಇದು ನಿಮಗೆ ಹೈಯೆಸ್ಟ್ ರೇಟಿಗೆ ಬಿಕ್ರಿ ಆಗುತ್ತೆ.
ಹ್ಞೂ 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 ಹ್ಞೂ
$13 ಇಂದ $18 ತನಕ ಇರುತ್ತೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಇದು.
ಹ್ಞೂ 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 ಹ್ಞೂ
ಅಂದರೆ ಏನು, ನೀವು 84 ರೂಪಾಯಿ, 83 ರೂಪಾಯಿ ಲೆಕ್ಕ ಹಾಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ.
ಸೊ ಅಷ್ಟು ನಿಮಗೆ ರೈತರಿಗೆ ಸಿಗೋ ರೇಟ್ ಅದು.
ರೈತರಿಗೆ ಸಿಗೋ ರೇಟ್.
3,500, 5,000 ಎಲ್ಲ ಸಿಗಲ್ಲ.
ಹಾಂ
ಇದು ಬಂದ್ಬಿಟ್ಟಿದ್ರು. ನೆಕ್ಸ್ಟ್ ಬಂದ್ಬಿಟ್ಟಿದ್ದು ಇದು ಆಲ್ಮೋಸ್ಟ್ ಇದು 13 mm 14 mm ಇದೆ.
ಹ್ಞೂ
ಇದು ಬಂದ್ಬಿಟ್ಟು ಸ್ಟೈಲ್ 1 ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕಿಂತ ಸ್ವಲ್ಪ ದಪ್ಪದ್ದು.
ಹ್ಞೂ ಹಾಂ ಸರ್.
ಇವೆರಡರ ಮಧ್ಯೆ ಇನ್ನೊಂದು ಬರುತ್ತೆ, ಅದು 17 mm to 20 mm ಬರುತ್ತೆ.
ಹ್ಞೂ
ಅದು ಸ್ಟೈಲ್ 0, ಸ್ಟೈಲ್ 1 ಅದು. ಇದು ಸ್ಟೈಲ್ 1S ಇದು.
ಹ್ಞೂ ಹ್ಞೂ ಹ್ಞೂ
ಇದು ನೆಕ್ಸ್ಟ್ ಬಂದ್ಬಿಟ್ಟು ಸ್ಟೈಲ್ 2. ಈ ಥರ ನಿಮಗೆ ತುಂಬ ರೇಟ್ಸ್ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದರಲ್ಲಿ ನಿಮಗೆ ಈ ಥರ ಅರ್ಧ ಆಗಿರೋದು ಹಾಫ್ಸ್ ಅಂತಾರೆ ಇದಕ್ಕೆ, ಅರ್ಧ ಇರೋಕ್ಕೆ ಹಾಫ್ಸ್ ಅಂತಾರೆ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಬರೀ ಇದನ್ನೇ ಪ್ಯಾಕ್ ಮಾಡಿದ್ರೆ ಒಂದು ರೇಟು, ಇದನ್ನು ಮಿಕ್ಸ್ ಮಾಡಿ ಪ್ಯಾಕ್ ಮಾಡಿದ್ರೆ ಒಂದು ರೇಟು.
ಹಾಂ, ಅದಕ್ಕೊಂದು ರೇಟು.
ಆಮೇಲೆ ಇದರಲ್ಲೂ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ ಹಾಂ
ಸೊ ಜಾಸ್ತಿ ಸೈಜ್ ಇದ್ದರೆ ನಿಮಗೆ ರೇಟ್ ಜಾಸ್ತಿ.
ಹ್ಞೂ
ಇದು ನೋಡಿ, ಇದು 13ರಿಂದ 18 ಡಾಲರು.
ಹ್ಞೂ
ಇದು ಬಂದ್ಬಿಟ್ಟು ನಿಮಗೆ 9ರಿಂದ 10 ಡಾಲರು.
ಹ್ಞೂ
ಇದಕ್ಕೆ ಇದು ನೆಕ್ಸ್ಟ್ ಗ್ರೇಡು.
ಹ್ಞೂ
ಇದು ಬಂದ್ಬಿಟ್ಟು 7ರಿಂದ 8 ಡಾಲರು. ಈ ಥರ ನಿಮಗೆ ಸೈಜ್ ಕಮ್ಮಿ ಆದಂಗೆಲ್ಲ ನಿಮಗೆ ರೇಟ್ ಕಮ್ಮಿ ಆಗ್ತಾ ಹೋಗುತ್ತೆ.
ರೇಟ್ ಕಡಿಮೆ ಆಗ್ತಾ ಹೋಗ್ತದೆ. ಹಾಂ
ಆಮೇಲೆ ಇಲ್ಲಿ ನೋಡಿ ನಟ್ ಸೈಜು.
ಹಾಂ ಸರ್, ಡಿಫ್ರೆಂಟ್ ಸೈಜು.
ಇದು ನೋಡಿ, ಪಾಲಿನೇಷನ್ ಸರಿಯಾಗ್ದಲೇ ಇದ್ದಾಗ ಈ ಥರ ಆಗುತ್ತೆ, ಇದು ಅರ್ಧ ಆಗುತ್ತೆ.
ಆಫ್ ಆಗುತ್ತೆ. ಓಹೋ, ಅದರಲ್ಲಿ ಕ್ರಿಯೇಟ್ ಆಗಿದೆ ಸರ್.
ಇದರಲ್ಲಿ ಇದೆ, ಬಟ್ ನಿಮಗೆ ರೌಂಡ್ ಇರಲ್ಲ, ಚಪ್ಪಟೆ ಆಕಾರ ಇರುತ್ತೆ.
ಹಾಂ, ರೌಂಡ್ ಇರಲ್ಲ, ಚಪ್ಪಟೆ ಆಕಾರ ಇರ್ತದೆ. ಓಹೋ, ಕಾಯಿ ಬರೋದೇ ಆ ಥರ ಬಂದಿದೆ ಸರ್.
ಕಾಯಿ ಬರೋದೇ ಆ ಥರ. ಇದು ಪಾಲಿನೇಷನ್ ಸರಿಯಾಗಿಲ್ಲ ಇದು.
ಓಹೋ ಹೋ.
ಸೊ ನೋಡಿ, ಇದರಲ್ಲಿ ಏನಾಗುತ್ತೆ ನಿಮಗೆ ರೇಟ್ ವೇರಿ ಆಗುತ್ತೆ.
ಹ್ಞೂ ಸರ್. ಹ್ಞೂ ಹಾಂ ಸರ್.
ಇದೆಲ್ಲ ಡಿಫ್ರೆಂಟ್ ರೇಟ್ಸು. ಆಮೇಲೆ ಇನ್ನೊಂದು ಪ್ರಮುಖವಾದ ಅಂಶ ಅಂದರೆ, ನಾವು ಜಾಸ್ತಿ ಈ ಥರ ನಮಗೆ ಗ್ರೇಡ್ಸೇ ಬರಬೇಕಂತ ಅಂದಾಗ ನಾವು ಸೆಲೆಕ್ಷನ್ ಆಫ್ ವೆರೈಟಿ ತುಂಬ ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಸಸಿಗಳ ಆಯ್ಕೆ ಮುಖ್ಯ ಸರ್.
ಹೌದು, ಸಸಿಗಳ ಆಯ್ಕೆ ತುಂಬ ಇಂಪಾರ್ಟೆಂಟ್.
ನಂದೊಂದು ಪ್ರಶ್ನೆ, ಸ್ಟೈಲ್ ಜೀರೋ ನಮ್ಮ ಇಂಡ್ಯಾದಲ್ಲಿ ಬರ್ಬೋದಾ?
ಹಾಂ, ಎಲ್ಲ ಕಡೆಯೂ ಬರುತ್ತೆ. ಈಗ ನೀವು ಹಾಕಿದ ತಕ್ಷಣ ಎಲ್ಲ ಸ್ಟೈಲ್ ಝೀರೋ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಒಂದು 100 kg harvest ಮಾಡಿದಾಗ ಅದರ ಒಂದು 20ರಿಂದ 30% ಸ್ಟೈಲ್ ಝೀರೋ ಬರ್ಬೋದು.
ಹ್ಞೂ
ಅದು ನಿಮ್ಮ ಮ್ಯಾನೇಜ್ಮೆಂಟು, ನಿಮ್ಮ ಕ್ಲೈಮೇಟು, ನೀವೇನು ಕೃಷಿ ಮಾಡ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಅದ್ರ ಮೇಲೆ ಡಿಪೆಂಡ್. ಹೌದು ಸರ್.
ಓ, ಒಂದು ವೆರೈಟಿ ಕೊಟ್ಟಿದ್ದೀವಪ್ಪ, ಒಳ್ಳೆ ವೆರೈಟಿ, ಎಲ್ಲದೂ ಸ್ಟೈಲ್ ಝೀರೋನೇ ಬರಲಿಲ್ಲ ಅನ್ನಂಗಿಲ್ಲ, ಎಲ್ಲದೂ ಸ್ಟೈಲ್ ಝೀರೋ ಬರೋದು ಇಲ್ಲ.
ಹ್ಞೂ ಹೌದು ಹೌದು.
ನೀವೊಂದು 100 kg ಬೆಳೆದ್ರೆ ಅದರಲ್ಲಿ ಸಮ್ ಪರ್ಸೆಂಟೇಜ್ ಸ್ಟೈಲ್ ಝೀರೋ ಬರುತ್ತೆ, ಸಮ್ ಪರ್ಸೆಂಟೇಜ್ ಸ್ಟೈಲ್ 1 ಬರುತ್ತೆ, ಸಮ್ ಪರ್ಸೆಂಟೇಜ್ ಸ್ಟೈಲ್ 1S ಬರುತ್ತೆ. ಬಟ್ ಮೇಜರ್ ನಿಮಗೆ ಒಳ್ಳೆ ವೆರೈಟಿ ಹಾಕಿದಾಗ ಸ್ಟೈಲ್ 1ಇಂದ ಸ್ಟೈಲ್ 0ಇಂದ ಸ್ಟೈಲ್ 1 ಸ್ಟೈಲ್ 2 ಒಳಗಡೆನೇ ಇರುತ್ತೆ.
ಹ್ಞೂ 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 ಹ್ಞೂ
ಅದೇ ನೀವು ಬೀಜದ ಗಿಡ ಹಾಕಿದಾಗ ಅದರಲ್ಲಿ ಸೆಗ್ರಿಗೇಷನ್ ಆಗುತ್ತೆ ನೆಕ್ಸ್ಟ್ ಜನ್ರೇಷನ್. ನೀವು ಯಾವ ಥರ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹಾಂ ಸರ್. ಬೀಜದ ಗಿಡಕ್ಕೆ ಯಾವ ಥರ ಬರುತ್ತಂತ ಗೊತ್ತೇ ಆಗಲ್ಲ. ಹ್ಞೂ
ಯಾಕೆಂದರೆ ಅದ್ರ ಹೈಲಿ ಕ್ರಾಸ್ ಮ್ಯಾನೇಟೆಡ್ ಕ್ರಾಪ್ ಅಲ್ಲ ಇದು.
ಹೌದು ಸರ್.
ಯಾವ್ದು ಜಾತಿ ಏನೇನಾಗಿದೆ, ಆಮೇಲೆ ಅದು ನಿಧಾನಕ್ಕೆ ಬರುತ್ತೆ, ಲೇಟಾಗಿ ಬರುತ್ತೆ, ಟೈಮ್ ಹಿಡಿಯುತ್ತೆ, ಜೆಸ್ಟೇಷನ್ ಪೀರಿಯಡ್ ಜಾಸ್ತಿ.
ಹ್ಞೂ ಟೈಮ್ ಹಿಡೀತದೆ, ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಪ್ರಮುಖವಾದ ಅಂಶ ಹೇಳ್ತೀನಿ ನೋಡಿ ನಿಮಗೆ. ಈ ಶೆಲ್ಲಿಂದ ನಾವೇನು ಮಾಡಿದ್ವಿ, ಇನ್ನು ಕರ್ನಲ್ ತೆಗೆದಿದ್ದೀವಿ ಅಂತ ತಿಳ್ಕೊಳ್ಳಿ.
ಹ್ಞೂ ರೀ.
ಇದರಲ್ಲಿ ಕರ್ನಲ್ದೆಷ್ಟು ವೈಟು, ಶೆಲ್ದೆಷ್ಟು ವೈಟು, ಅದು ಬಂದ್ಬಿಟ್ಟು ಕರ್ನಲ್ ರಿಕವರಿ ರೇಷಿಯೋ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಕರ್ನಲ್ ರಿಕವರಿ ರೇಷಿಯೋ ಇದೆಯಲ್ಲ, ದೊಡ್ಡ ಸೈಜ್ ನಟ್ಟಲ್ಲಿ ಕರ್ನಲ್ ರಿಕವರಿ ರೇಷಿಯೋ ಜಾಸ್ತಿ ಇರುತ್ತೆ.
ಹ್ಞೂ ಹಾಂ ಸರ್. ಹ್ಞೂ
ನಾನು ಸ್ವಲ್ಪ ಕನ್ಸರ್ವೇಟಿವ್ ಆಗಿ ಹೇಳಿದೆ 10ರಿಂದ 15%, 15 kg ಬರ್ಬೋದು ಗಿಡಕ್ಕೆ ಅಂತ. ಆದರೆ ಈಗ ನಿಮಗೆ ಕ್ಲಾರಿಫೈ ಮಾಡ್ತೀನಿ ನೋಡಿ.
ಹ್ಞೂ
ದಪ್ಪ ದಪ್ಪ ನಟ್ ಬೆಳೆದ್ರೆ ನಿಮಗೆ kernel recovery ratio up to 40% ಬರ್ಬೋದು.
ಹ್ಞೂ
ಅಂದರೆ 1 kg ನೀವು ಕರ್ನಲ್ಸ್ ತೆಗೆದ್ರೆ 400 ಗ್ರಾಮ್, 1 kg ನೀವು ನಟ್ಟೇನಾರ ನೀವು ಕ್ರ್ಯಾಕ್ ಮಾಡಿ ಓಪನ್ ಮಾಡಿದ್ರೆ ಇದು 400 ಗ್ರಾಮ್ ಬರ್ಬೋದು.
400 ಗ್ರಾಮ್ ಕರ್ನಲ್. ಓ ಹೋ ಹೋ.
ಅದೇ ನೀವು ಇದಕ್ಕೆ ನೀವೇ ಹೇಳಿ ಎಷ್ಟು ಬರ್ಬೋದು ಅಂತ. ಇದು ನೋಡಿ, ಇದು ನೋಡಿ, ಇದು ನೋಡಿ, ಇವೆಲ್ಲ ನಟ್ಸು ತುಂಬ ಕಮ್ಮಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಹೌದು ಸರ್, ಭಾಳ ಕಡಿಮೆ ಬರುತ್ತೆ, ಕಡಿಮೆ ಬರುತ್ತೆ.
ಅವಾಗೇನಾಗುತ್ತೆ, 15% 20% ಬರುತ್ತೆ.
ಹಾಂ, ಅಂದರೆ ನಾವು ಬೆಳೆಸೋ ಟೈಮಲ್ಲೇ ಒಳ್ಳೆ ಕ್ವಾಲಿಟಿ ದಪ್ಪ ಸೈಜ್ ಬರೋಂಥವು ಬೆಳೆಸ್ಬೇಕು.
ಹೌದೌದು.
ಹ್ಞೂ,
ಸೊ ಕರ್ನಲ್ ರಿಕವರಿ ಎಷ್ಟಾಗುತ್ತೆ ನಿಮ್ಗೆ? ಏನಾಗುತ್ತೆ, ಒಂದು ಗಿಡಕ್ಕೆ 100 kg ಬಂತಪ್ಪ, ನಟ್ಸ್ ಬಂದ್ಬಿಡ್ತು, ಕರ್ನಲ್ ಎಷ್ಟು ಬಂತು?
ಅದು ವಿಚಾರ ಮಾಡೋದು.
ಕರ್ನಲ್ ಬರಬೇಕಲ್ಲ ನಮ್ಗೆ. ನಮ್ಮದು ಅಲ್ಟಿಮೇಟ್ ಮಾರ್ಕೆಟ್ ಮಾಡೋದು ಇದಲ್ಲ ನಮಗೆ, ಇದೇ ನಮ್ಮ ಮಾರ್ಕೆಟ್ ವ್ಯಾಲ್ಯೂ ಇರೋದು ಇದಕ್ಕೆ, ಇದಕ್ಕೇನೆ ಮಾರ್ಕೆಟ್ ವ್ಯಾಲ್ಯೂ ಇರೋದು.
ಹ್ಞೂ ಹ್ಞೂ
ಹಾಗಾಗಿ ನೋಡಿ, ಇದರಲ್ಲಿ ಕರ್ನಲ್ ರಿಕವರಿ ರೇಷಿಯೋ ಕಮ್ಮಿ ಬರುತ್ತೆ ಇದರಲ್ಲಿ. ಸೊ ಟೋಟಲ್ ಈಲ್ಡ್ ಏನಾಗುತ್ತೆ, ನಾವು ಈ ಥರದ್ದು ಸ್ಟೈಲ್ 0, ಸ್ಟೈಲ್ 1, ಸ್ಟೈಲ್ 1S ಜಾಸ್ತಿ ಬೆಳೆದಾಗ ಆವ್ರೇಜ್ ನಮ್ಗೆ 25 to 30% ಬರ್ಬೋದು.
ಹ್ಞೂ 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 ಹ್ಞೂ
ಅಂದರೆ ಒಂದು ಗಿಡಕ್ಕೆ ನಾವು 25ರಿಂದ 30 kg ತೆಗಿಬೋದು.
ಹ್ಞೂ ಹ್ಞೂ ಹ್ಞೂ
ನಾವೇನಾರು ವೆರೈಟಿ ಸರಿ ಹಾಕಿಲ್ಲ ಅಂದರೆ ಈ ಥರ ಎಲ್ಲ ಬರುತ್ತೆ ನೋಡಿ.
ಹ್ಞೂ.
ಈ ಥರ ಈ ಥರ ಈ ಥರ ಎಲ್ಲ ಸಣ್ಣದು ಬಂದರೆ ನಿಮಗೆ ಕರ್ನಲ್ ರಿಕವರಿ ಜಾಸ್ತಿ 10, 15%, 20% ಬರುತ್ತೆ.
ಬೆಲೆ ಕಡಿಮೆ ಸಿಗ್ತದೆ.
ಬೆಲೆ ಕಮ್ಮಿ, ಒಂದು ಇಳುವರಿ ಕಮ್ಮಿ, ಟೋಟಲ್ ಈಲ್ಡಲ್ಲೇ ನಿಮಗೆ ಕಮ್ಮಿ ಆಗುತ್ತೆ.
ಹ್ಞೂ, ಹೌದು ಸರ್.
ಆಮೇಲೆ ನಿಮಗೆ ಬೆಲೆ ಕಮ್ಮಿ.
ಹ್ಞೂ,
ಆಮೇಲೆ ಇದನ್ನೇನು ಮಾಡ್ತಾರೆ, ಬೈಯರ್ಸು ತಗೊಳಕ್ಕೆ ಇಷ್ಟಪಡಲ್ಲ, ಅವ್ರು ಒಳ್ಳೆ ಕ್ವಾಲಿಟಿ ಇಷ್ಟಪಡ್ತಾರೆ.
ಒಳ್ಳೆ ಕ್ವಾಲಿಟಿ ನೋಡ್ತಾರೆ.
ಇದೆಲ್ಲ ಪ್ರೋಸೆಸಿಂಗ್ ಇಂಡಸ್ಟ್ರಿ ಹೋಗುತ್ತೆ ಅಷ್ಟೇ. ಆಯಿಲ್ ತೆಗಿಯೋಕ್ಕೆ, ಬೇರೆ ಬೇರೆ ಕನ್ಫೆಕ್ಷನಿಸ್ ಅದು ಇದು ಮಾಡೋಕ್ಕೆ ಉಪಯೋಗ ಮಾಡ್ತಾರೆ.
ಹ್ಞೂ,
ಅವ್ರು ಒಳ್ಳೆ ರೇಟ್ ಕೊಡಲ್ಲ ನಿಮಗೆ.
ಹೌದು ಸರ್.
ಇದೇನಿದೆ ಕನ್ಸಂಪ್ಷನ್ಗೆ ಹೋಗೋದು, ಟೇಬಲ್ ಪರ್ಪಸ್ ಹೋಗೋದು ಇದು.
ಹ್ಞೂ,
ಇದಕ್ಕೆಲ್ಲ ನಿಮ್ಗೆ ಒಳ್ಳೆ ರೇಟ್ ಸಿಗುತ್ತೆ. ಇಲ್ಲೇ ನೋಡಿ, ನಿಮಗೆ ನೋಡಿದ ತಕ್ಷಣ ಗೊತ್ತಾಗಿ ಬಂದು ಮಾರ್ಕೆಟ್ಗೆ ಹೋದಾಗ ಒಂದು ಟೊಮೆಟೊನೇ ತಗೋಬೇಕು ಅಂದರೆ ನಾವೇನು ಮಾಡ್ತೀವಿ, ಟೊಮೆಟೊ ಒಳ್ಳೆ ಒಳ್ಳೆ ಚೆನ್ನಾಗಿರೋದು ತಗೊಳ್ತೀವಿ ನಾವು.
ಚೆನ್ನಾಗಿರೋದು ಆರಿಸಿ ತಗೊಂತೀವಿ.
ಈಗ ಒಬ್ಬ ಯಾರೋ ಒಬ್ಬ ಇಲ್ಲಿ ಬಂದು ಇದನ್ನು ಪರ್ಚೇಸ್ ಮಾಡಬೇಕು ಅಂತ ಬಂದಾಗ ಫಸ್ಟ್ ಇದು ಕೈ ಹಾಕ್ತಾರೆ, ಇದು ಕೈ ಹಾಕ್ತಾರೆ, ಕ್ವಾಲಿಟಿ ಅಷ್ಟೇ.
ಹ್ಞೂ ಹ್ಞೂ,
ಸೊ ಏನಾಗುತ್ತೆ, ಡಿಮ್ಯಾಂಡ್ ಯಾವ ಥರ ಕ್ರಿಯೇಟ್ ಆಗುತ್ತೆ ಅಂದರೆ ಕ್ವಾಲಿಟಿ ಇರೋದಕ್ಕೆ ಜಾಸ್ತಿ ಡಿಮ್ಯಾಂಡ್ ಇರುತ್ತೆ. ಇವತ್ತೆಲ್ಲ ಏನಂದರೆ ಕನ್ಸ್ಯೂಮರ್ಸು ಅವೇರ್ನೆಸ್ ಚೆನ್ನಾಗಿದೆ, ಯಾರು ಕಮ್ಮಿ ರೇಟಿಂದು ಚೆನ್ನಾಗಿಲ್ಲದೆ ಇರೋ ತಿನ್ನೋಕ್ಕೆ ಇಷ್ಟಪಡಲ್ಲ.
ಹೌದು ಸರ್.
ಹಾಗಾಗಿ ಕರ್ನಲ್ ರಿಕವರಿ ರೇಷಿಯೋ ಏನು ಹೇಳ್ತಾರೆ ಅದು ವೆರಿ ಇಂಪಾರ್ಟೆಂಟ್. ನೋಡಿ, ಇದಕ್ಕೆ ನಟ್ಟಿನ ಶೆಲ್ ಅಂತಾರೆ. ಇದಕ್ಕೆ ಇದರೊಳಗಡೆ ನಟ್ಟಿದೆ, ಕರ್ನಲ್ ಇದೆ, ಇದು ಶೆಲ್ಲು, ಇದು ನಟ್ಟಿನ ಶೆಲ್ ಅಂತ ಹೇಳ್ತಾರೆ, ಇದಕ್ಕೆ ಕರ್ನಲ್ ಅಂತ ಹೇಳ್ತಾರೆ. ಸೊ ಮಾರ್ಕೆಟು ನಮಗೆ ಇದ್ರ ಮೇಲೆ ನೀವು ನನಗಿಷ್ಟು ದುಡ್ಡು ಬರುತ್ತೆ ಅಂತ ನೀವು ಯಾವ ಕಾರಣಕ್ಕೂ ಅಂದ್ಕೊಳ್ಳೋದು ತಪ್ಪು.
ಹೌದು ಸರ್.
ನಿಮ್ಮದು 100 ಅಲ್ಲ 120 kgನೇ ತೆಗೀರಿ, ಈ ಥರದ್ದು ಈ ಥರದ್ದು ಈ ಥರದ್ದೆಲ್ಲ ಮಿಕ್ಸ್ ಮಾಡಿ.
ಹ್ಞೂ, ಅದ್ರೊಳಗೆ ಬರೋದು ಕರ್ನಲ್ ಮುಖ್ಯ.
ಇದು ನಿಮಗೇನು ಬರುತ್ತೆ, ಈ ಕರ್ನಲ್ ಏನು ಯಾವ ಥರ ಬರುತ್ತೆ ಅದ್ರ ಮೇಲೆ ನಿಮ್ಮ ಇನ್ಕಮ್ ಡಿಸೈಡ್ ಆಗುತ್ತೆ.
ಓಕೆ
ಹೀಗಾಗಿ ಒಳ್ಳೆ variety, registered variety, successful variety, ನಿಮ್ಮ ಅಗ್ರೋಕ್ಲೈಮೇಟಿಗೆ ಸೂಟ್ ಆಗೋಂಥ ವೆರೈಟಿ, ಇದನ್ನು ತಿಳುವಳಿಕೆ ಮಾಡ್ಕೊಂಡಾಗ ಭಾರಿ ಒಳ್ಳೇದಷ್ಟೇ ನನ್ನ ಪ್ರಕಾರ. ನೋಡಿ, ನಾನೊಬ್ಬಂದೊಂದು ನರ್ಸರಿ ಇದೆ, ಆಮೇಲೆ ನಾನೊಬ್ಬ ಅಗ್ರಿಕಲ್ಚರ್ ಗ್ರಾಜ್ಯುಯೇಟ್ ಆಗಿ ನನ್ನೊಂದು ಎಥಿಕ್ಸ್ ಏನಂದರೆ, ಇಡೀ ದೇಶಕ್ಕೆಲ್ಲ ನಾನು ಸಪ್ಲೈ ಮಾಡೋಕ್ಕಾಗಲ್ಲ ಸರ್.
ಆಗಲ್ಲ.
ನನ್ನ ಕೆಪಾಸಿಟಿ ಕಮ್ಮಿನೇ. 10,000 ಗಿಡನ, 20,000 ಗಿಡನ, 30,000 ಗಿಡನ ಮಾಡ್ಬೋದು ಅಷ್ಟೇ ನಾವು.
Correct sir.
ಇಡೀ ದೇಶಕ್ಕೆ ನಾವು ಕೊಡೋಕ್ಕಾಗಲ್ಲ. ನಾನೊಂದು ಏನು ಒಂದು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಾನು ಇಷ್ಟೆಲ್ಲ ನಾನು ಬೇರೆ ಬೇರೆ ದೇಶಕ್ಕೆ ಅಧ್ಯಯನ ಮಾಡಿದ ಉದ್ದೇಶನೂ ಅದೇ. ಯಾಕೆಂದರೆ ಇದೇನು ಹೇಳ್ತಾರೆ, ಕನ್ಫ್ಯೂಸ್ ಆಗಬಾರ್ದು ರೈತರು, ಅಂದರೆ ದಿಕ್ಕು ತಪ್ಪಬಾರ್ದು.
ಹ್ಞೂ
ಏನು ಹೇಳ್ತಾರೆ, ಫಸ್ಟ್ ಆ್ಯಂಡ್ ಪ್ರೊಪಗಂಡ ಯಾವ ಥರ ಇದೆ ಅಂದರೆ, ಬೀಜದ ಗಿಡನೇ ಒಳ್ಳೆಯದು ಅಂತ ಬಂತು ಪ್ರೊಪಗಂಡ. ನಾನಲ್ಲಿ ಹೋಗಿ ರಿಸರ್ಚ್ ಮಾಡಿ ಅಧ್ಯಯನ ಮಾಡಿದಾಗ ಬೀಜದ ಗಿಡ ಯಾರೂ ಹಾಕಲ್ಲ ಅಲ್ಲಿ.
ಹ್ಞೂ
ಬೀಜದ ಗಿಡ ಹಾಕಿದ್ರೆ ರೈತರಿಗೆ ತೊಂದರೆ ಆಗುತ್ತೆ. ಮೊದಲು ಅವರಿಗೆ 4ರಿಂದ 5 ವರ್ಷ ಇಳುವರಿನೇ ಬರೋದು ಲೇಟ್ ಆಗುತ್ತೆ.
ಹೌದು ಸರ್.
ಆಮೇಲೆ ಬಂದರೂ ನಿಮಗೆ ಗ್ಯಾರಂಟಿ ಇಲ್ಲ ಕ್ವಾಲಿಟಿ.
ಹ್ಞೂ ಬಂದ ಮೇಲೆ ಗೊತ್ತಾಗ್ತದೆ.
ಆಮೇಲೆ ಯಾರೋ ಒಬ್ರು ಹೇಳಿದ್ರು, ಬಂದಮೇಲೆ ಗೊತ್ತಾಗುತ್ತೆ. ಯಾರೋ ನಮ್ಮ ಇಂಡಿಯಾದಲ್ಲಿ ಎಲ್ಲ ಸ್ವಲ್ಪ ಬಡ ಜನ ಇರೋದು, ಸಣ್ಣ ನಟ್ಟೆ ಸೇಲ್ ಆಗೋದು ಅಂತ ಜಸ್ಟಿಫೈ ಮಾಡೋದು ಯಾರೋ ಒಬ್ಬರು.
ಹ್ಞೂ ಹ್ಞೂ
ನೀವು ಹೇಳಿ, ಈಗ ಸಣ್ಣ ನಟ್ ನೀವು ತಗೊಳ್ತೀರಾ ಅಲ್ಲಿ ಯಾರು?
ಯಾರು ತಗೊಳ ಸಣ್ಣ ನಟ್ಟು ಒಂದೇ ಇಟ್ಟರೆ ತಗೊಳ್ತಾರೆ ಸರ್, ಅದ್ರ ಜೊತೆ ದೊಡ್ಡ ನಟ್ಟು ಇಟ್ಟರೆ ದೊಡ್ಡದೇ ತಗೊಳ್ತಾರೆ ಎಲ್ಲರೂ.
ಆಮೇಲೆ ಸಣ್ಣ ನಟ್ ಹಾಂ ಕರೆಕ್ಟ್, ಕಂಪೇರ್ ಮಾಡ್ತಾರೆ. ಆಮೇಲೆ ಇನ್ನೊಂದಂದರೆ, ಸಣ್ಣ ನಟ್ಟು ಬೆಳೆದಾಗ ಬರೀ ನಟ್ಟಿಗೆ ಏನಾರ ಬೆಲೆ ಇದ್ದಿದ್ರೆ ಓಕೆ, ಬಟ್ ಬೆಲೆ ಇರೋದು ಈ ಕರ್ನಲ್ಗೆ.
ಹ್ಞೂ ಹ್ಞೂ ಹೌದು ಹೌದು ಸರ್.
ಇದಕ್ಕೆ ನೀವು ಸಣ್ಣ ನಟ್ಟು ಬೆಳೆದಾಗ 15% ಬರೋಲ್ಲ recovery ratio, kernel recovery ratio. ಅವ್ನು 25-30 kg ಬರೋ ಅಂಥ ಈ ಕರ್ನಲ್ ಅವ್ರದ್ದು ಈ ಥರದ್ದು ಬೆಳೆದಾಗ 25-30 kg ಬರೋ ಅಂಥದ್ದು 10-15 kg ಬರುತ್ತೆ. ಅವಾಗ ಟೋಟಲ್ ಲಾಸ್ ಯಾವಾಗ ಆಗುತ್ತೆ? 1:3 ಆಯಿತು.
ವರ್ಷಾನುಗಟ್ಲೆ ವರ್ಷಾನುಗಟ್ಲೆ ಕಷ್ಟಪಟ್ಟು ಬೆಳೆದು ಆಮೇಲೆ ಬೆಳೆದದನ್ನು ಬೆಲೆ ಸಿಕ್ಕಿಲ್ಲ ಅಂದರೆ.
ಹಾಂ ಹೌದು ನೋಡಿ, 4-5 ವರ್ಷ ಲೇಟಾಗಿ ಬರುತ್ತೆ.
ಹ್ಞೂ
ಬಂದಿದ್ದು ನಿಮಗೆ ಕ್ವಾಲಿಟಿ ಗ್ಯಾರಂಟಿ ಇಲ್ಲ, ಕ್ವಾಲಿಟಿ ಗ್ಯಾರಂಟಿ ಇಲ್ಲ.
ಹೌದು ಸರ್.
ಆಮೇಲೆ ಇಳುವರಿ ಕಮ್ಮಿ ನಿಮಗೆ.
ಹ್ಞೂ
ಇದು ಡಬಲ್ ಬ್ಲೋ ತ್ರಿಬಲ್ ಬ್ಲೋ ಅಂತಲ್ಲ ಆ ಥರ. ಸೊ ಹಾಗಾಗಿ ನಾನು ಹೇಳೋದಿಷ್ಟೇ, ಯಾವುದೇ ಮಾಡಿದ್ರು ನೀವು ತಿಳುವಳಿಕೆ ಮಾಡ್ಕೊಂಡು ಯಾರು ಕೊಡ್ತಾರೆ, ಏನು ವೆರೈಟಿ, ಗ್ರಾಫ್ಟೆಡ್ ಇದೆಯಾ, ಬೀಜದ್ದಿದೆಯಾ, ಅದನ್ನು ತಿಳುವಳಿಕೆ ಮಾಡ್ಕೊಂಡು ಹಾಕೋದು ತುಂಬ ಒಳ್ಳೆಯದಷ್ಟೇ ನಾನು ಕೇಳೋದು.
Okay sir, thank you sir, ಧನ್ಯವಾದಗಳು ಸರ್. ಇಷ್ಟೆಲ್ಲ ವಿವರಣೆ ನೀಡಿದರೆ ರೈತರು ಒಳ್ಳೆ ಸಸಿನೂ ತರ್ತಾರೆ, ಬೆಳೆಯೋದು ಬೆಳಿತಾರೆ. ಅದಾದಮೇಲೆ ಮುಂದಿನ ಪ್ರಾಸೆಸ್ ಹೆಂಗೆ, ಮಾರ್ಕೆಟಿಂಗ್ ಹೆಂಗೆ, ಯಾವ ಥರ ಮಾರಾಟ ಮಾಡಬೇಕು? ಇಲ್ಲಿವರೆಗಾದರೂ ಬರೀ ಬೆಳೆ ವಿಚಾರದಲ್ಲಿ ಇದ್ದಾರೆ, ಅದು ಮುಂದಿನ ವಿಚಾರ ಯಾರಿಗೂ ಇಲ್ಲ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ನೋಡಿ, ಇದು ಎಂಡ್ ಪ್ರಾಡಕ್ಟ್ ಇದೆ ಆಲ್ಮೋಸ್ಟು.
ಹಾಂ ಸರ್.
ಎಂಡ್ ಪ್ರಾಡಕ್ಟ್ ಇದೆ. ನಾನು ಮಾರ್ಕೆಟ್ ಬಗ್ಗೆನೇ ಬಂದ್ಬಿಡ್ತೀನಿ ನಿಮಗೆ.
ಹಾಂ ಸರ್.
ಮಾರ್ಕೆಟು ಎಲ್ಲಿದೆ ಎಲ್ಲ ಪಾಪ ಕೇಳ್ತಾರೆ ರೈತರು, ಇಲ್ಲ ಅಂತ ಹೇಳಲ್ಲ. ನಾವು ತುಂಬ ರಿಸರ್ಚ್ ಮಾಡಿದ್ವಿ.
ಹ್ಞೂ ಸರ್.
ರಿಸರ್ಚ್ ಮಾಡಿ ಸುಮಾರು ಜನನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿದ್ವಿ, ಇಂಪೋರ್ಟರ್ಸ್ನ ಎಲ್ಲರನ್ನೂ ಕಾಂಟ್ಯಾಕ್ಟ್ ಮಾಡಿದ್ವಿ. ಒಂದು ವಿಷಯ ತಿಳಿದು ಬಂದಿದೆ ನೋಡಿ ಸ್ನೇಹಿತರೆ, ಯಾವುದೇ ಒಂದು ವಸ್ತು ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ಬರಬೇಕಾದ್ರೆ, ನೀವು ಮೆಕಡೋಮಿಯ ಒಂದೇ ಅಂತಲ್ಲ, ಯಾವುದೇ ಒಂದು ವಸ್ತು ಬರಬೇಕಾದ್ರೆ ಅದಕ್ಕೆ ಆಮದು ಸುಂಕ, ಎಕ್ಸೈಸ್ ಡ್ಯೂಟಿ ಅಂತ ಹೇಳ್ತಾರೆ.
ಹೌದು ಸರ್.
ಸೊ ಎಕ್ಸೈಸ್ ಡ್ಯೂಟಿ ಬಂದ್ಬಿಟ್ಟು, ಆಮೇಲೆ ಟ್ರಾನ್ಸ್ಪೋರ್ಟೇಷನ್ ಬಂದ್ಬಿಟ್ಟು 1 ಲಕ್ಷ ರೂಪಾಯಿದು ಒಬ್ಬ ಟ್ರೇಡರು ಮೆಟೀರಿಯಲ್ ತರಿಸ್ಬೇಕಾದ್ರೆ 45,000ರಿಂದ 50,000 ರೂಪಾಯಿ ಖರ್ಚು ಬರ್ತಾಯಿದೆ ಅವ್ರಿಗೆ.
ಹ್ಞೂ ಹ್ಞೂ
ನಾವು ಮಾಡಿರೋ ರಿಸರ್ಚ್ ಪ್ರಕಾರ, ಒಂದು ಅಧ್ಯಯನದ ಪ್ರಕಾರ.
ಹ್ಞೂ
ಸೊ ಆ ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಆಲ್ರೆಡಿ ನಿಮಗೆ ಮಾರ್ಕೆಟಲ್ಲಂತೂ ಸಿಗ್ತಾ ಇದೆ.
ಹೌದು ಸರ್.
ನೋಡಿ, supply will creates its own demand.
ಹ್ಞೂ
ನಿಮಗೆ ಇಷ್ಟೆಲ್ಲ ಮೆಕಡೋಮಿ ವಿಡಿಯೋ ನೋಡ್ತಾರಲ್ಲ, ಕೆಲವು ನಟ್ ಶಾಪ್ಗೆ ಹೋಗಿ ಕೇಳ್ತಾರೆ, ನಟ್ ಶಾಪಲ್ಲಿ ಅವೈಲಬಿಲಿಟಿ ಇಲ್ಲ.
ಇಲ್ಲ.
ಅವೈಲಬಿಲಿಟಿ ಇಲ್ಲ ಅಂದರೆ ಮಾರ್ಕೆಟ್ನ ನೀವು ಡೆವಲಪ್ ಆಗಲ್ಲ. ಅಂದರೆ ಡಿಮ್ಯಾಂಡ್ ಯಾವ ಥರ ಕ್ರಿಯೇಟ್ ಆಗುತ್ತೆ ಅಂತ.
ಹ್ಞೂ
ಅವ್ನ ಥರದ್ದು ಸುಂಕ ಜಾಸ್ತಿ ಆಗುತ್ತೆ. ಅವ್ರೇನು ಮಾಡ್ತಾರೆ, ಇಲ್ಲೇನಾರ ಬೆಳೆದಾಗ ಏನು ಮಾಡ್ತಾರೆ, ಇಲ್ಲಿ ಒಳ್ಳೆ ಗ್ರೇಡೆಲ್ಲ ಬೆಳೆದ್ರೆ 100% ನಿಮಗೆ ಖರೀದಿ ಮಾಡ್ತಾರೆ.
ಖರೀದಿ ಮಾಡ್ತಾರೆ.
ನಿನ್ನೆ ಒಬ್ಬರು ಬಂದಿದ್ದರು, ಕುಶಾಲನಗರದಿಂದ ಬಂದಿದ್ದರು.
ಹ್ಞೂ
ಕುಶಾಲನಗರದಿಂದ.
ಅವರು 5,500 ರೂಪಾಯಿ ಕೊಟ್ಟು, ನೋಡಿ ಪ್ಯೂರ್ ಹಾರ್ಟ್ ಅಂತ ಇದು, ಬನ್ನಿ ನೋಡಿ, ಪ್ಯೂರ್ ಹಾರ್ಟ್ ನ್ಯಾಚುರಲ್ ಮೆಕಡೋಮಿಯಾಸ್,
ಹ್ಞೂ
ಆಯಿತಾ? ಇದ್ರ ರೇಟ್ ನೋಡಿ ಸ್ನೇಹಿತರೆ, ಇದು ಸ್ಟೈಲ್ 1 ತುಂಬ ರೌಂಡ್ ಇದೆ, ಇಲ್ಲಿ ಕಾಣ್ತಾ ಇದೆ ನನಗೆ.
ಹಾಂ ಹಾಂ ಹೌದು ಸರ್.
5,499 ರೂಪಾಯಿ.
ಓಹೋ ಹೋ ಹೋ ಹೋ.
ಒಂದು ಗ್ರಾಮ್ಗೆ 5 ರೂಪಾಯಿ 50 ಪೈಸೆ ಬಿದ್ದಿದೆ ಅಂತ ಹಾಕಿದ್ದೆ ನೋಡಿ.
ಹೌದು ಸರ್.
ನೋಡಿ, August 24, best use by May 2025.
ಹ್ಞೂ ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ನೋಡಿ ಕೊಟ್ಟಿದ್ದಾರೆ ಇಲ್ಲಿ, ingredients macadamia nuts allergens manufactured by Western India Cashew Company Private Limited, Rome, Kollam, Kerala. ಇವ್ರು ಇಂಪೋರ್ಟರ್ ಇದಕ್ಕೆ, ಆಯಿತಾ?
ಹ್ಞೂ
ಸೊ ನೀವು ಇಲ್ಲಿ ಬೆಳೆದ್ರೆ ಇವರೆಲ್ಲ ತಗೊಳ್ತಾರೆ.
ಹೌದು ಸರ್.
ಇದು ನೋಡ್ಕೊಳ್ಳಿ ಬೇಕಾದ್ರೆ, ನನ್ನ ಫೋನ್ ನಂಬರ್ ತಗೊಳ್ಳಿ ಇವ್ರದ್ದೆಲ್ಲ ನೋಡಿ, ಕಾಂಟ್ಯಾಕ್ಟ್ ಮಾಡಿ ಬೇಕಿದ್ರೆ. ಸೊ ಹಾಗಾಗಿ ನಮ್ಮ ಇಂಡಿಯಾನೇ ಮಾರ್ಕೆಟ್, 140 ಕೋಟಿ ಜನಸಂಖ್ಯೆ ಇರೋದ್ರಿಂದ ನಾವು ಮಾರ್ಕೆಟಲ್ಲಿ ಓಡಾಡಬೇಕಿಲ್ಲ. ಆಮೇಲೆ ಇನ್ನೊಂದು ವಿಚಾರ ಹೇಳ್ತೀನಿ ಸ್ನೇಹಿತರೆ, ನೋಡಿ, ಕಾಫಿ ನಮ್ಮ ದೇಶದಲ್ಲ. ಇವತ್ತು ಮನೇಲಿ ಕಾಫಿ ಇಲ್ದಲೇ ಎಸ್ಪೆಷಲಿ ಸೌತ್ ಇಂಡಿಯನ್ಸ್ ಕಾಫಿ ಇಲ್ದಲೇ ಅವ್ರ ಜೀವನನೇ ಸಾಗಲ್ಲ.
ಮಾರ್ಕೆಟ್ ಆಗ್ತಾಯಿದೆ.
Morning coffee.
Morning coffee ಬೇಕೇ ಬೇಕು. ಬಸಣ್ಣವರು ಕುಡಿದಲ್ಲೇ ಹೊರಡೋದೇ ಇಲ್ಲ ಮನೆ ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಅದು ಮಾರ್ಕೆಟ್ ಡೆವಲಪ್ ಆಯಿತು. ಟೊಮೆಟೊ ನಮ್ಮ ದೇಶದಲ್ಲ, ಆಯಿತಾ?
ಕರೆಕ್ಟ್ ಸರ್. ಟೊಮಾಟೊ ಇಲ್ಲದೆ ಬದುಕಲ್ಲ ಇವತ್ತು, ಆ ಟೈಪ್.
ಹಾಂ, ಮೋಸ್ಟ್ಲಿ ನನಗೆ ಗೊತ್ತು, ಪೈನಾಪಲ್ಲು ನಮ್ಮ ದೇಶದಲ್ಲ.
ಹಾಂ ಸರ್.
ಇವತ್ತೆಲ್ಲ ನಮ್ಮ ದೇಶದಲ್ಲಿ ಬೆಳೆದು ತಿಂತಾ ಇದ್ದಾರೆ, ಮಾರ್ಕೆಟ್ ಆಗ್ತಾ ಇದೆ.
ಹೌದು ಸರ್, ಮಾರ್ಕೆಟ್ ಆಗ್ತಾಯಿದೆ.
ಆಮೇಲೆ ಈಗ ಇತ್ತೀಚೆಗೆ ಡ್ರ್ಯಾಗನ್ ಫ್ರೂಟು ನಾವು ಸಣ್ಣವ್ರು ಇರ್ಬೇಕಾದ್ರೆ ಏನೂ ಗೊತ್ತಿಲ್ಲ ನಮ್ಗೆ. ಇತ್ತೀಚೆಗೆ ಒಂದು 5-6 ವರ್ಷದಿಂದ ನಾವು ನೋಡ್ತಿರೋದು.
ಅದಕ್ಕೆ ಒಳ್ಳೆ ಮಾರ್ಕೆಟ್ ಇದೆ.
ಅದು ನೋಡಿದ್ರೇ ಹೆದರಿಕೆ ಆಗೋದು, ಹೆಂಗಪ್ಪ ತಿನ್ನೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತಿಂದಮೇಲೆ ಎಲ್ಲ ಅಕ್ಸೆಪ್ಟೆನ್ಸ್ ಬಂದಿದೆ ಈಗ. ಸೊ ಮಾರ್ಕೆಟ್ ಬಗ್ಗೆ ತುಂಬ ಏನು ಯೋಚನೆ ಮಾಡಬೇಕಿಲ್ಲ, ಸ್ವಲ್ಪ ಆಪ್ಟಿಮಿಸ್ಟಿಕ್ಕಾಗಿ ಮಾಡಿ.
Okay sir.
Small ಏರಿಯಾನೇ ಮಾಡಬೇಕಿರೆ ನಿಮಗೆ ಒಂದು ಕಾನ್ಫಿಡೆನ್ಸ್ ಬರೋ ತನಕ. 10 ಎಕರೆ ಇದ್ದರೆ 1 ಎಕರೆ ಹಾಕ್ರಿ ಅಂತಲೇ ಹೇಳೋದು ನಾವು.
Correct sir.
ನೋಡಿ, 2-3 ವರ್ಷ ನೋಡಿ, ಆಮೇಲೆ ಹಾಕಿ, ಏನು ಅರ್ಜೆಂಟ್ ಏನಿಲ್ಲ.
Okay sir, thank you sir.
ಹ್ಞೂ.